ವಾ, ಸೂಪರ್ ಕಣೆ.
<laughs> ಫಸ್ಟ್ ಪ್ರೈಸ್
ಹೋಗಲ್ಲ ಹೋಗಲ್ಲ ಅನ್ಬಿಟ್ಟು ಫಸ್ಟ್ ಪ್ರೈಸ್ ತಗೊಂಬಂದಿದ್ದಿಲ್ಲ.
ನನಗೂ ಗೊತ್ತಿರ್ಲಿಲ್ಲ ಫಸ್ಟ್ ಪ್ರೈಸ್ ಬರುತ್ತೆ ಅಂತ. ನೋಡಿ, ಇದೆಲ್ಲ ಹಾಕಿದ್ದಾರೆ.
ತಗೊಳಪ್ಪ.
ನೋಡಮ್ಮ, ನಿನ್ಗೆ ರ್ಯಾಂಪ್ ವಾಕು ಮತ್ತೆ ಸ್ಯಾರಿ ಡ್ರೇಪಿಂಗು ಮತ್ತೆ ಆ, ಏನಪ್ಪ, ಆಕ್ಟಿಂಗ್ ಬರುತ್ತೆ ಒಂದು.
ರ್ಯಾಂಪ್ ಅಪ್ಪಲ್ಲ. ಹಾಂ. ಹ್ಞೂ, ಯಾತ್ರ?
ಸೇಮ್ ಸೇಮ್ ಆಕ್ಟಿಂಗ್ ಮಾಡೋದು.
ಹ್ಞೂ, ಇದು ಯಾತ್ರಲ್ಲಿ ಗೆದ್ದಿರೋದು?
ಆ?
ತಗೊಂಡಿದ್ದ.
ಆ, ಇಲ್ಲಿ ನೋಡಿಲ್ಲಿ, ಇದೆಲ್ಲ ಹಾಕಿದ್ರು ನಿಮ್ಮ ಮ್ಯಾಮು ನನ್ಗೆ.
ಯಾತ್ರಲ್ಲಿ ಗೆದ್ದಿರೋದು ಹಂಗಾದ್ರೆ ಇದು?
ರ್ಯಾಂಪ್ ವಾಕಲ್ಲೂ ಬಂತು ನಂದೇನೆ.
ಹಾಂ
ಎಲ್ಲದೂ ಸೇರಿಸಿ ಫಸ್ಟ್ ಪ್ರೈಸು. ಎಲ್ಲಾದ್ರಲ್ಲೂ ಪಾಯಿಂಟ್ಸ್ ಮಾಡ್ಕೊಂಡಿರ್ತಾರೆ.
ಹಾಂ ಹಾಂ.
ರ್ಯಾಂಪ್ ವಾಕಲ್ಲಿ ಸಖತ್ತಾಗಿ ಬಂತು ಅಂತ ಹೇಳ್ಬಿಟ್ಟು ಮತ್ತೆ ಒನ್ಸ್ ಮೋರ್ ಅಂದ್ಬಿಟ್ಟು ಲಾಸ್ಟ್ ಎಲ್ಲ ಮಾಡ್ಸಿದ್ರು.
ಹ್ಞೂ. ಹೌದಾ?
ಆ ಒನ್ಸ್ ಮೋರ್ ಅಂದ್ಬಿಟ್ಟು ಲಾಸ್ಟ್ ಅಲ್ಲೂ ಮತ್ತೆ ಮಾಡಿ ಮೇಡಮ್ ನೀವು ಅಂದ್ಬಿಟ್ಟು ಮಾಡಿಸಿದ್ರು.
ಸೂಪರಪ್ಪ. ಹಾಂ.
ಅದೊಂದು. ಮತ್ತೆ ಸ್ಯಾರಿ ಡ್ರೇಪಿಂಗು ಎಲ್ಲರೂ ಮಾಡಿದ್ರು, ಬಟ್ ನಾನು ಬೇಗ ಮಾಡ್ಬಿಟ್ಟು ನಿಂತ್ಕೊಬಿಟ್ಟೆ ಮೂವತ್ತು ಸೆಕೆಂಡ್ಗೆ.
ಹೌದಾ?
ಹಾ, ಪಟ್ಟಂತ.
ಸ್ಯಾರಿ ಡ್ರಿಪ್ಪಿಂಗ್ ಅಂದರೆ?
ಎಲ್ರೂ ಸ್ಯಾರಿ ಉಡ್ಸೋದು, ಮೇಡಮ್ಗಳಿಗೆ ಸ್ಯಾರಿ ಉಡ್ಸೋದು.
ಹ್ಞೂ
ಉಡ್ಸ್ಬಿಟ್ಟು ನಾನು ಹಿಂಗೆ ಹಾಕ್ಬಿಟ್ಟು ಭಾರತೀಯ ನಾರಿ ಥರ ಪೋಸ್ ಮಾಡಿ ನಿಲ್ಲಿಸ್ದೆ.
ಹ್ಞೂ ಹ್ಞೂ
ಅದೊಂದು ಮಾಡಿದೆ.
ಇಲ್ಲಿ ನೋಡು ಬ್ಯಾಗ್.
ಹ್ಞೂ
ಎಲ್ರೂ ಸುಮ್ಮನೆ ಮಾಡ್ತಾ ಇದ್ರು, ನಾನು ಅದೊಂದು ಮಾಡಿದೆ.
ಹ್ಞೂ
ಆಮೇಲೆ ಮ್ಯೂಸಿಕ್ ಬಂದರೆ ಅದು ಸಾಂಗ್ ಕಂಡುಹಿಡಿಯೋದು, ಅದೆಲ್ಲ ಗ್ರೂಪ್ ಗೇಮು.
ಹ್ಞೂ.
ಇದೇ ಇಂಡಿವಿಜುವಲ್ ಗೇಮ್ ಇದ್ದಿದ್ದು.
ಸೂಪರ್ ಕಣೆ.